ಕಸದಿಂದ ತುಂಬಿದ ಬೆಂಗಳೂರಿನ ರಸ್ತೆ ಬಗ್ಗೆ ಕಮೆಂಟ್ ಮಾಡಿದ ಉದ್ಯಮಿ. ಎಸ್, ಸೋಷಿಯಲ್ ಮೀಡಿಯಾದಲ್ಲಿ ಉದ್ಯಮಿಯೊಬ್ಬ ಕಮೆಂಟ್ ಅನ್ನ ಹಾಕಿದ್ದಾರೆ. ಬೆಂಗಳೂರಿನ ರಸ್ತೆಯ ಅಸಹ್ಯಕರ ದೃಶ್ಯ ಎಂದ Kiran Mazumdar-Shaw. ಬೆಂಗಳೂರು ಪಾಲಿಕೆ ವೈಖರಿಗೆ ಉದ್ಯಮಿ ಕಿರಣ್ ಟೀಕೆ ವ್ಯಕ್ತಪಡಿಸಿದ್ದಾರೆ. ಔಟರ್ ರಿಂಗ್ ರೋಡ್ ರಸ್ತೆಯ ಬಳಿ ರಾಶಿ ರಾಶಿ ಕಸದ ವಿಡಿಯೋ ಪೋಸ್ಟ್ ಮಾಡಲಾಗಿತ್ತು. ಬೆಳಗ್ಗಿನ ತಾಜಾ ದೃಶ್ಯಗಳು ಅಂತ ಆ ಪೋಸ್ಟ್ ಅನ್ನ ಹಾಕಿದ್ದಾರೆ ಸ್ವತಃ ಉದ್ಯಮಿನೇ. ಪೋಸ್ಟ್ ಇವರೇ ಹಾಕಿರೋದು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಎಸ್, ಕಸದ ರಾಶಿಯನ್ನ ಕಂಡು ಆ ಬಯೋಕಾನ್ ಸಂಸ್ಥೆ ಮುಖ್ಯಸ್ಥ ಕಿರಣ್ ಮಜುಂದಾರ್ ಟೀಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಬೆಳಗ್ಗಿನ ತಾಜಾ ದೃಶ್ಯಗಳಿವು ಅಂತ ಹೇಳಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಪಾಲಿಕೆ ಕಮಿಷನರ್ ಸೇರಿದಂತೆ ಅಧಿಕಾರಿಗಳನ್ನ ಟ್ಯಾಗ್ ಮಾಡಿ ಪೋಸ್ಟ್ ಅನ್ನ ರೀಶೇರ್ ಕೂಡ ಮಾಡಲಾಗಿದೆ. ಕಿರಣ್ ಪೋಸ್ಟ್ ರೀಟ್ವೀಟ್ ಮಾಡ್ತಾ ಇದ್ದಂತೆ ಪೋಸ್ಟ್ ಈಗ ಎಲ್ಲೆಡೆ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ನೆಟ್ಟಿಗರು ಕೂಡ ವ್ಯಾಪಕ ಕಿಡಿಕಾರ್ತಾ ಇದ್ದಾರೆ. ಬೆಂಗಳೂರು ಸ್ಮಾರ್ಟ್ ಸಿಟಿ ಅಲ್ಲ, ಗಾರ್ಬೇಜ್ ಸಿಟಿ ಅಂತ ಈಗ ಕಿಡಿಕಾರ್ತಾ ಇದ್ದಾರೆ ನೆಟ್ಟಿಗರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಸದ್ಯ ಇತ್ತ ಸರ್ಕಾರ ನೋಡಿದ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಹೊರಟಿದೆ. ಬಟ್ ಸದ್ಯದ ಬ್ರ್ಯಾಂಡ್ ಬೆಂಗಳೂರಿನ ದೃಶ್ಯಾವಳಿಗಳನ್ನ ಉದ್ಯಮಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದ್ರ ಮೂಲಕ ಕಿಡಿಕಾರಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಖಂಡಿತ ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿರುವಂತಹ ಒಂದು ಪ್ರಮುಖವಾದ ನಗರ. ಜೊತೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಆಳ್ವಿಕೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ತಾರೆ, ಬೆಂಗಳೂರು ಅಭಿವೃದ್ಧಿ, ನಗರ ಅಭಿವೃದ್ಧಿ ಸಚಿವರು ಕೂಡ ಆಗಿದ್ದಾರೆ. ಹೀಗಾಗಿ ಬೆಂಗಳೂರಿನೆಲ್ಲ ಬ್ರ್ಯಾಂಡ್ ಬೆಂಗಳೂರಿನ ಬೆಂಗಳೂರಾಗಿ ಪರಿವರ್ತನೆ ಮಾಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ವಿವಿಧ ರೀತಿಯಾದಂತಹ ಒಂದು ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ರಸ್ತೆಗಳ ಅಭಿವೃದ್ಧಿ ಆಗ್ಬೋದು ಸೇರಿದಂತೆ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಘೋಷಣೆ ಮಾಡಿರುವಂತದ್ದು. ಇದರ ನಡುವೆ ಬೆಂಗಳೂರಿನಲ್ಲಿರುವಂತಹ ಕಸದ ರಾಶಿ ಎನ್ನುವಂಥದ್ದು ಏನಿದೆಯೋ ಸದ್ಯಕ್ಕೆ ಆ ಹೃದಯ ಭಾಗದಲ್ಲಿರುವಂತಹ ಒಂದಷ್ಟು ಭಾಗದಲ್ಲಿ ಸ್ವಚ್ಛವಾಗಿ ಕಾಣುತ್ತೆ. ಅದನ್ನ ಹೊರತುಪಡಿಸಿ ಬೆಂಗಳೂರಿನ ಇತರೆ ಇತರೆಡೆ ಪ್ರದೇಶಗಳಿಗೆ ಹೊರಟ್ರೆ ಬೆಂಗಳೂರು ಕಡೆ ಒಂದು ನಗರ ಪ್ರದೇಶಗಳೇನ್ ಕಾಣ್ತಾವ, ಬೆಂಗಳೂರು ಔಟ್ಸ್ಕಾಟ್ ಎನ್ನುವಂತ ನಿಟ್ಟಿನಲ್ಲಿ ಆ ಒಂದು ಭಾಗದಲ್ಲಿ ಕಸದ ರಾಶಿ ರಾಶಿ ಇದ್ರೂ ಕೂಡ ಅದನ್ನ ಸ್ವಚ್ಛ ಮಾಡುವಂತ ಕೆಲಸ ಆಯಾ ಸಂಬಂಧಪಟ್ಟಾಗೆ ವಲಯವಾರು ಬಿಬಿಎಂಪಿ ಅಧಿಕಾರಿಗಳು ಮಾಡೋದಿಲ್ಲ, ಸಿಬ್ಬಂದಿಗಳು ಮಾಡೋದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾದಂತಹ ಉದಾಹರಣೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ವಿಶ್ವನಾಥ್ ನಾಗರಾಜ್ ಎನ್ನುವಂತಹ ವ್ಯಕ್ತಿ ಬೆಂಗಳೂರಿನ ಔಟ್ಸ್ಕಾಟ್ ನಲ್ಲಿ ಏನು ಆ ಒಂದು ಜಾಗ ಇರುತ್ತೋ ಆ ಜಾಗದ ಒಂದು ರಸ್ತೆ ಪಕ್ಕದಲ್ಲೇ ಕಸದ ರಾಶಿಯನ್ನ ಎಸೆದು ಹೋಗಿರುವಂತ ಕೆಲಸ ಆಗ್ತಾ ಇದೆ. ಸಾರ್ವಜನಿಕವಾಗಿ ಇದು ಜನರೇ ಮಾಡಿರುವಂತ ಕೆಲಸ ಆಗಿರುತ್ತೆ. ಅದನ್ನ ನಿರ್ವಹಣೆ ಮಾಡುವಂತ ಬಿಬಿಎಂಪಿ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ, ಅವರಿಗೆ ತಿಳಿ ಹೇಳುವಂತ ಕೆಲಸ ಮಾಡ್ತಾ ಇಲ್ಲ, ಕಸ ಹಾಕ್ಬೇಡಿ ಎನ್ನುವಂತ ನಿಟ್ಟಿನಲ್ಲಿ ಮಾಡ್ತಾ ಇಲ್ಲ. ಇರುವಂತ ಕಸವನ್ನ ತೆಗೆದು ಆ ಬೇರೆ ಎಡೆಗೆ ಅದಕ್ಕೆ ಆದಂತ ಜಾಗವನ್ನ ನಿರ್ದಿಷ್ಟವಾದಂತ ಜಾಗ ಮಾಡ್ತಾರೆ, ಅದನ್ನ ಸ್ಥಳಾಂತರ ಮಾಡುವಂತ ಕೆಲಸ ಕೂಡ ಆಗ್ತಾ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅಂದ್ರೆ ಎಕ್ಸ್ ಟ್ವಿಟರ್ ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವ ಮಾಡುವ ಮೂಲಕವಾಗಿ ಆಕ್ರೋಶವನ್ನು ಹೊರಗಾಕಿರ್ತಾರೆ. ಅದನ್ನ ಮನಗಂಡಂತಹ ಬೆಂಗಳೂರು ಆ, ಒಂದು ಆ, ಬೆಂಗಳೂರಿನಲ್ಲಿರುವಂತಹ ಒಂದು ಸ- ಒಂದು ಉದ್ಯಮಿ ಏನಿರ್ತಾರೋ Biocon ಸಂಸ್ಥೆಯ ಸಂಸ್ಥಾಪಕರ ಸಂಸ್ಥಾಪಕರಾಗಿರುವಂತಹ ಆ, ಏನ್ ಕಿರಣ್ ಮಧು ಮಧು ಏನು ಆ, ಕಿರಣ್ ಎನ್ನುವಂತವ್ರು ಏನಿದ್ದಾರೆ ಮಜು.
Okay yes yes thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.